ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾವಾಗ ಹಕ್ಕು ಇರಲ್ಲ? ಇಲ್ಲಿದೆ ಹನ್ನೆರಡು ಕಾರಣಗಳು. ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. Ancestral property rights details. ಭಾರತದಲ್ಲಿ ಆಗಾಗ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳು, ಮನಸ್ತಾಪಗಳು ಆಗುವುದು ಸಾಮಾನ್ಯವಾಗಿದೆ. ಆಸ್ತಿ ವಿಚಾರಕ್ಕಾಗಿ ಸ್ವಂತ ಅಣ್ಣ ತಮ್ಮಂದಿರೇ ದೂರವಾಗುತ್ತಿದ್ದಾರೆ. ಆಸ್ತಿ ವಿಚಾರವಾಗಿ ಆಗುವ ಸಮಸ್ಯೆ ತಡೆಗಟ್ಟಲು ಭಾರತೀಯ ಕಾನೂನು ಆಗಾಗ ಹೊಸ ಹೊಸ ನಿಯಮಗಳನ್ನು ಜಾರಿಗೆ ತರುತ್ತಿರುತ್ತದೆ. ಕೆಲವು ಸಂದರ್ಭಗಳಲ್ಲಿ ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಯಾವುದೇ ಪಾಲು ಸಿಗಲ್ಲ. ಹಾಗಾದರೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕು ಸಿಗದೇ ಇರುವುದಕ್ಕೆ ಕಾರಣ ಏನು ಅನ್ನುವ ಬಗ್ಗೆ ಮಾಹಿತಿ ಇಲ್ಲಿದೆ. ಮೊದಲನೇದಾಗಿ ಪಿತ್ರಾರ್ಜಿತ ಆಸ್ತಿ ಎಂದ್ರೇನು? ಪಿತ್ರಾರ್ಜಿತ ಆಸ್ತಿ ಅಂದರೆ ಅಜ್ಜನ ಹಿಂದಿನ ನಾಲ್ಕು ತಲೆಮಾರಿನಿಂದ ಬಂದಂಥ ಅವಿಭಜಿತ ಆಸ್ತಿ ಆಗಿರುತ್ತದೆ. ಎರಡು ಸಾವಿರದ ಐದರ ತಿದ್ದುಪಡಿ ಮತ್ತು ಎರಡು ಸಾವಿರದ ಇಪ್ಪತ್ತರ ಸುಪ್ರೀಂ ಕೋರ್ಟ್ ವಿನಿತಾ ಶರ್ಮಾ ಅವರ ತೀರ್ಪಿನ ಪ್ರಕಾರ ಹೆಣ್ಮಕ್ಳು ಕೂಡ ಜನ್ಮಸಿದ್ಧ ಹಕ್ಕನ್ನು ಪಡೆಯುತ್ತಾರೆ. ಹಾಗೆ ತಂದೆ ಜೀವಂತವಾಗಿದ್ದರೂ ಅಥವಾ ಜೀವಂತವಾಗಿಲ್ಲದಿದ್ದರೂ ಕೂಡ ಮೊಮ್ಮಕ್ಕಳು ಪಿತ್ರಾರ್ಜಿತ ಆಸ್ತಿಗೆ ಜನ್ಮಸಿದ್ಧ ಹಕ್ಕನ್ನು ಹೊಂದಿರುತ್ತಾರೆ. ಹೆಣ್ಮಕ್ಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕು ಸಿಗದೇ ಇರಲು ಇರುವಂತಹ ಹನ್ನೆರಡು ಕಾರಣಗಳು. ಮೊದಲನೇದಾಗಿ, ಎರಡು ಸಾವಿರದ ಐದಕ್ಕಿಂತ ಮೊದಲೇ ಆಸ್ತಿ ವಿಭಾಗ ಆಗಿದ್ದರೆ. ಎರಡು ಸಾವಿರದ ಐದಕ್ಕಿಂತ ಮೊದಲು ಪಿತ್ರಾರ್ಜಿತ ಆಸ್ತಿ ವಿಭಾಗ ಆಗಿದ್ದರೆ ಅದರಲ್ಲಿ ಹೆಣ್ಣು ಮಕ್ಕಳಿಗೆ ಯಾವುದೇ ಹಕ್ಕು ಇರುವುದಿಲ್ಲ. ಹೌದು, ಎರಡು ಸಾವಿರದ ಐದರ ತಿದ್ದುಪಡಿ ಮತ್ತು ಎರಡು ಸಾವಿರದ ಇಪ್ಪತ್ತರ ಸುಪ್ರೀಂ ಕೋರ್ಟ್ ವಿನಿತಾ ಶರ್ಮಾ ಅವರ ತೀರ್ಪಿನ ಪ್ರಕಾರ ಹೆಣ್ಮಕ್ಳು ಪಿತ್ರಾರ್ಜಿತ ಆಸ್ತಿಯಲ್ಲಿ ಜನ್ಮಸಿದ್ಧ ಹಕ್ಕನ್ನು ಪಡೆಯುತ್ತಾರೆ. ಆದರೆ ಎರಡು ಸಾವಿರದ ಐದರ ತಿದ್ದುಪಡಿಗಿಂತ ಮೊದಲು ಹೆಣ್ಣು ಮಕ್ಕಳಿಗೆ ಪಿತ್ರಾರ್ಜಿತ ಆಸ್ತಿಯಲ್ಲಿ ಹಕ್ಕು ಇರಲಿಲ್ಲ. ಎರಡನೇದಾಗಿ, ತಂದೆ ಗಳಿಸಿದ ಆಸ್ತಿಯಲ್ಲಿ ಸ್ವಯಾರ್ಜಿತ ಆಸ್ತಿ. ತಂದೆ ಅಥವಾ ಅಜ್ಜ ತಮ್ಮ ಉದ್ಯೋಗ, ವ್ಯಾಪಾರ, ಖರೀದಿ, ಗಿಫ್ಟ್ನಿಂದ ಮಾಡಿದ ಆಸ್ತಿ ಪಿತ್ರಾರ್ಜಿತ ಆಸ್ತಿ ಆಗುವುದಿಲ್ಲ ಮತ್ತು ಅದು ಸ್ವಯಾರ್ಜಿತ ಆಸ್ತಿ ಆಗುತ್ತದೆ. ಇದರಲ್ಲಿ ಮಕ್ಕಳಿಗೆ ಯಾವುದೇ ಹಕ್ಕು ಇರೋದಿಲ್ಲ. ತಂದೆ ಅಥವಾ ಅಜ್ಜ ಆ ಆಸ್ತಿಯನ್ನು ಯಾರಿಗೆ ಬೇಕಾದರೂ ನೀಡಬಹುದು. ಮೂರನೇದಾಗಿ, ವಿಲ್ ಬರೆದಿಟ್ಟಿದ್ದರೆ. ತಂದೆ ಜೀವಂತ ಇರುವಾಗಲೇ ಮಗಳನ್ನು ಬಿಟ್ಟು ರಿಜಿಸ್ಟರ್ಡ್ will ಬರೆದಿಟ್ಟಿದ್ದರೆ ಕಾನೂನಿನ ಪ್ರಕಾರ ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಯಾವುದೇ ಹಕ್ಕು ಇರೋದಿಲ್ಲ. ಬಿಡುಗಡೆ ಪತ್ರ. ಮಗಳು ಒತ್ತಡ ಅಥವಾ ಪ್ರೀತಿಯಿಂದ ತನ್ನ ಪಾಲನ್ನು ತಾನಾಗಿಯೇ ಬೇರೆಯವರಿಗೆ ರಿಜಿಸ್ಟರ್ಡ್ ಡೀಡ್ ಮಾಡಿದ್ದರೆ ಅವಳು ಮತ್ತೆ ಅದರಲ್ಲಿ ಹಕ್ಕು ಕೇಳಲು ಸಾಧ್ಯವಿಲ್ಲ. ಕುಟುಂಬ ಒಪ್ಪಂದದ ಮೂಲಕ ಹಕ್ಕು ಬಿಟ್ಟು ಕೊಟ್ಟಿರುವುದು. ಕುಟುಂಬದ ಒಳಗೆ ಮೌಖಿಕ ಅಥವಾ ಬರೆದ ಒಪ್ಪಂದದಲ್ಲಿ ಮಗಳು ನನಗೆ ಬೇಡ, ನೀವೇ ತಗೊಳ್ಳಿ ಎಂದು ಸಹಿ ಹಾಕಿದರೆ ಮಾತ್ರ ಮುಂದೆ ಅವಳಿಗೆ ಅದರಲ್ಲಿ ಹಕ್ಕು ಇರೋದಿಲ್ಲ. ದತ್ತು ತೆಗೆದುಕೊಂಡಿದ್ದರೆ, ಮಗಳನ್ನು ಇನ್ನೊಂದು ಕುಟುಂಬಕ್ಕೆ ದತ್ತು ಕೊಟ್ಟಿದ್ದರೆ ಆಕೆ ಜನನನ ಕುಟುಂಬದಲ್ಲಿ ಹಕ್ಕನ್ನು ಕಳೆದುಕೊಳ್ಳುತ್ತಾಳೆ. ಹಿಂದೂ ದತ್ತು ಮತ್ತು ಪಾಲನೆ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತರ ಪ್ರಕಾರ. ಮಗಳು ವಿದೇಶಿ ಪೌರತ್ವ ಪಡೆದಿದ್ದರೆ, ಮಗಳು ಅಮೆರಿಕ ಅಥವಾ ಕೆನಡಾ ಪೌರತ್ವ ಪಡೆದು ಭಾರತೀಯ ಪೌರತ್ವ ಬಿಟ್ಟರೆ ಕೆಲವು ಸಂದರ್ಭಗಳಲ್ಲಿ ಕೃಷಿ ಭೂಮಿಯಲ್ಲಿ ಹಕ್ಕು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಕರ್ನಾಟಕ ಭೂ ಸುಧಾರಣೆ ಕಾಯ್ದೆ ಸೆಕ್ಷನ್ ಎಪ್ಪತ್ತೊಂಬತ್ತು ಎ, ಎಪ್ಪತ್ತೊಂಬತ್ತು ಬಿ.
ಆಸ್ತಿ ಸರ್ಕಾರದ ವಶ ಅಥವಾ ಮಾರಾಟವಾಗಿರುವುದು. ತಂದೆ ಸಾಲ ಮಾಡಿ ಬ್ಯಾಂಕ್ಗೆ ಆಸ್ತಿ ಜಪ್ತಿಯಾಗಿದ್ದರೆ ಅಥವಾ ಜೀವಂತಿಕೆಯಲ್ಲೇ ಮಾರಾಟ ಮಾಡಿದ್ದರೆ ಮಕ್ಕಳಿಗೆ ಆಸ್ತಿಯಲ್ಲಿ ಯಾವುದೇ ಪಾಲು ಸಿಗೋದಿಲ್ಲ. ದಾಖಲೆಗಳ ಕೊರತೆ. ಆರ್ ಟಿ ಸಿ, ಮ್ಯೂಟೇಷನ್ ಖಾತಾ, ವಂಶಾವಳಿ, ಪೂರ್ವಜರ ದಾಖಲೆಗಳು ಇಲ್ಲದಿದ್ದರೆ ನ್ಯಾಯಾಲಯದಲ್ಲಿ ಇದು ಪಿತ್ರಾರ್ಜಿತ ಆಸ್ತಿಯೇ ಅಲ್ಲ ಎಂದು ವಾದ ಮಾಡಿ ಹಕ್ಕು ಸಿಗದೇ ಇರುವಂತೆ ಮಾಡಬಹುದು. ಮಗಳು ಕ್ರಿಶ್ಚಿಯನ್ ಅಥವಾ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಿದ್ದರೆ. ಹಿಂದೂ ಕುಟುಂಬದ ಮಗಳು ಕ್ರಿಶ್ಚಿಯನ್ ಆದರೆ ಹಿಂದೂ ಉತ್ತರಾಧಿಕಾರಿ ಕಾಯ್ದೆ ಅನ್ವಯಿಸುವುದಿಲ್ಲ. ಕ್ರಿಶ್ಚಿಯನ್ ಕಾನೂನು ಪ್ರಕಾರ ಆಸ್ತಿ ಹಂಚಿಕೆ ಆಗುತ್ತದೆ. ಸಮಯ ಮಿತಿ ಮೀರಿದ್ದರೆ ಹಕ್ಕು ಕೇಳಲು ಹನ್ನೆರಡು ವರ್ಷಗಳ ಗಡುವು ಇದೆ. ಲಿಮಿಟೇಷನ್ ಆಕ್ಟ್ ಹತ್ತೊಂಬತ್ತು ನೂರ ಅರವತ್ತ್ಮೂರು ಆರ್ಟಿಕಲ್ ಅರವತ್ತೈದು. ತಂದೆ ಎರಡು ಸಾವಿರರಲ್ಲಿ ಸತ್ತಿದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೇಸ್ ಹಾಕಿದರೆ ಕೇಸ್ ಡಿಸ್ಮಿಸ್ ಆಗುತ್ತದೆ. ಗಂಡನ ಮನೆಯಿಂದ ಆಸ್ತಿ ಪಡೆದಿದ್ದರೆ. ಕೆಲವು ಕುಟುಂಬದಲ್ಲಿ ಹೆಣ್ಮಕ್ಳಿಗೆ ಅವಳ ಗಂಡನ ಮನೆಯಲ್ಲಿ ಸಾಕಷ್ಟು ಆಸ್ತಿ ಇದೆ ಎಂದು ಪಾಲು ನೀಡಲು ಹಿಂದೆ ಸರಿಯುತ್ತಾರೆ. ಆದರೆ ಇದು ಕಾನೂನಿನ ಪ್ರಕಾರ ತಪ್ಪು. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.